Athmavalokana YouTube ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಪ್ರತಿಯೊಂದು ವ್ಯಕ್ತಿಯಲ್ಲೂ ಎರಡೆರಡು ಮುಖ ಇರುತ್ತೆ, ಇನ್ನೊಂದು ಮುಖ ಅನ್ನ ಇರುತ್ತೆ. ಅದು ಪರಿಚಯಿಸುವ ಒಂದು ಪುಟ್ಟ ಒಂದು ಕಥಾನಕವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಕಥೆಯ ಹೆಸರು ಕೋಟೆಯಲ್ಲಿ ಸಿಕ್ಕಿ ಬಿದ್ದ ಅಭಿಮನ್ಯು ಅಂತ. ಕೋಟೆಯಲ್ಲಿ ಸಿಕ್ಕಿ ಬಿದ್ದ ಅಭಿಮನ್ಯು ಅಂತ ಬಹಳ ಸೊಗಸಾಗಿದೆ. ನನ್ನ ತಂದೆ ಸೊರಬದಲ್ಲಿ ಕೆಲವು ಕಾಲ ಮಿಡಲ್ ಸ್ಕೂಲ್ ಮೇಷ್ಟ್ರಾಗಿದ್ದವರು. ನನ್ನ ತಂದೆ ಸೊರಬದಲ್ಲಿ ಕೆಲವು ಕಾಲ ಮಿಡಲ್ ಸ್ಕೂಲ್ ಮೇಷ್ಟ್ರಾಗಿದ್ದವರು. ನಾನು ಬೆಂಗಳೂರಿನಲ್ಲಿ ಇಂಟರ್ಮೀಡಿಯೇಟ್ ಪರೀಕ್ಷೆ ಪಾಸಾಗಿ ಓದನ್ನು ಮುಂದುವರೆಸಲಾಗದೆ ಸೊರಬಕ್ಕೆ ಬಂದು ಅದೇ ಮಿಡಲ್ ಸ್ಕೂಲ್ನ ತಾತ್ಕಾಲಿಕ ಮೇಷ್ಟ್ರಾಗಿ ಒಂದು ವರ್ಷ ಕಳೆದೆ. ಆಗ ನಮ್ಮ ಬಡತನದ ಪರಿಚಯವಿತ್ತು. ನನ್ನ ವಿದ್ಯಾಭ್ಯಾಸದ ಹಸಿವನ್ನು ಅರಿತು ನನಗೆ ಮುಂದೆ ಓದಲು ದಾರಿ ತೋರಿಸಿದ ಪುಣ್ಯಾತ್ಮರೆಂದರೆ ಪುಣ್ಯಾತ್ಮರೆಂದರೆ ಸೊರಬದ ಆಗಿನ ಹೀರೋ ಆಗಿದ್ದ ರಾಯರು. ನನ್ನನ್ನು ಕ ಕರೆದುಕೊಂಡು ಊರಲ್ಲಿರುವ ಹಣವಂತರಿಂದ ಚಂದ ವಸೂಲು ಮಾಡಿ ನನಗೆ ನೆರವಾದವರು. ಆಗ ಸೊರಬ ಹೆಚ್ಚು ಧನಿಕರಿರುವ ಊರಾಗಿರಲಿಲ್ಲ. ಆಗ ಸೊರಬ ಇನ್ನೂ ಧನಿಕರಿರುವ ಹೆಚ್ಚು ಊರಾಗಿರಲಿಲ್ಲ. ಧನಿಕರಾಗಿದ್ದವರೆಲ್ಲ ದಾನಿ ದಾನಿಗಳಾಗಿರಲಿಲ್ಲ. ಹಾಗಾಗಿದ್ದರೂ ನನಗೆ ಸಾಕಾಗುವಷ್ಟು ಹಣ ಶೇಖರಣೆಯಾದದ್ದು ರಾಯರ ಪ್ರತಿಷ್ಠೆಯಿಂದಲೇ. ನಾವು ಹೋದ ಕಡೆ ಅವರು ದೈನ್ಯದಿಂದ ನನಗಾಗಿ ಬೇಡಲಿಲ್ಲ. ವಿದ್ಯಾಭ್ಯಾಸಕ್ಕೆ ಬಡವರಿಗೆ ಸಹಾಯ ಮಾಡದಿದ್ದರೆ ನಿಮ್ಮಲ್ಲಿ ಹಣವಿದ್ದು ಏನು ಪ್ರಯೋಜನ? ಹಾಕ್ರಿ ಐವತ್ತು, ಹಾಕ್ರಿ ನೂರು ರೂಪಾಯಿ ಎಂದು ಗದರಿಸಿದ ಅವರ ಧ್ವನಿ ಕೇಳಿ ಇಲ್ಲವೆಂದು ನಮ್ಮ ನಮ್ಮ ನಮ್ಮನ್ನು ಬರಿಗೈಯಲ್ಲಿ ಯಾವ ಯಾವ ಮನೆಯವರು ಕಳಿಸಲಿಲ್ಲ. ರಾಯರು ತಮಗಾಗಿ ಆಗಲಿ ಬೇರೆಯವರಿಗಾಗಲಿ ಎಂದೂ ಭಿಕ್ಷೆ ಬೇಡಿದವರಲ್ಲ. ಅಲ್ಪಸಂಖ್ಯಾತ ಕುಲದವರಾಗಿದ್ದರೂ ಬಹುಸಂಖ್ಯಾತ ಪುಡಾರಿಗಳನ್ನು ಬಗ್ಗು ಬಡಿದು ಎಲ್ಲರನ್ನೂ ತಮ್ಮ ಹಿಡಿತದಲ್ಲಿ ಇಟ್ಟುಕೊಂಡಿದ್ದವರು. ಅವರನ್ನು ಕಂಡರೆ ಯಾವುದೋ ಪಾಳೆಗಾರರ ಮನೆತನದಲ್ಲಿ ಹುಟ್ಟಿದವರೆಂದು ಹೇಳಬಹುದಿತ್ತು. ನ್ಯಾಯಕ್ಕಾಗಿ ಹುಟ್ಟಿದ ನಾಯಕರೆಂದು ಹೇಳಬಹುದಿತ್ತು. ಇದಕ್ಕೆ ಮುಖ್ಯವಾದ ಕಾರಣ ಅವರ ಸೇವಾ ಮನೋಭಾವ, ಬಡವ ಬಲ್ಲಿದವರೆಂಬ ಭೇದವಿಲ್ಲದ ಮಾನವೀಯತೆ. ಮುಸುರೆ ತಿಕ್ಕಿದವಳ ನ್ಯಾಯದಿಂದ ಹಿಡಿದು ಮುನಿಸಿಪಾಲ್ಟಿಯ ನ್ಯಾಯದವರೆಗೆ ಮುತುವರ್ಜಿ ವಹಿಸುವ ಅವರ ಹೃದಯ ವೈಶಾಲ್ಯತೆ. ಇದೆಲ್ಲದಕ್ಕೂ ಹೆಚ್ಚಾಗಿ ಕೋಟೆಯಲ್ಲಿ ಸಿಕ್ಕಿಬಿದ್ದ ಸಿಕ್ಕಿಬಿದ್ದರೂ ಮೀಸೆ ತಿರುಗುವ ಅಭಿಮನ್ಯು ಮಟ್ಟದ ಅವರ ನಿರ್ಭೀತಿ. ಕೋಟೆಯಲ್ಲಿ ಸಿಕ್ಕಿಬಿದ್ದರೂ ಮೀಸೆ ತಿರುಗಿಸುವ ಅಭಿಮನ್ಯು ಮಟ್ಟದ ಅವರ ನಿರ್ಭೀತಿ. ಇಷ್ಟೊಂದು ಪ್ರಶಂಸನೀಯ ಗುಣ ಗುಣಗಳಿದ್ದರೂ ಅವರ ಇನ್ನೊಂದು ಮುಖದ ಸೂಕ್ಷ್ಮ ಪರಿಚಯ ನನಗಾದದ್ದು ಒಂದು ಆಕಸ್ಮಿಕ ಘಟನೆಯಿಂದಾಗಿ. ನಾನು ಇಂಟರ್ಮೀಡಿಯೇಟ್ ಓದುವಾಗ ಉಳಿದುಕೊಂಡಿದ್ದು ನಮ್ಮ ಚಿಕ್ಕಪ್ಪನವರ ಮನೆಯಲ್ಲಿ.
ಅವರು ಮಿಲಿಟರಿ ಆಫೀಸ್ ಮಿಲಿಟರಿ ಆಫೀಸರ್ ಆಗಿದ್ದರು. ಆಗ ಬೆಂಗಳೂರಿನಲ್ಲಿ, ಅದು ಜಾಲಹಳ್ಳಿಯಲ್ಲಿ ಅಸಾಧ್ಯ ಚಳಿ. ಅದನ್ನು ತಡೆದುಕೊಳ್ಳಲು ನನಗೆ ಉಣ್ಣೆಯ ಮಿಲಿಟರಿ ಜಾಕೆಟ್ ಒಂದನ್ನು ಕೊಟ್ಟಿದ್ದರು. ಸೊರಬಕ್ಕೆ ಹಿಂತಿರುಗುವಾಗ ಅದನ್ನು ನಾನು ತಂದಿದ್ದೆ. ಸೊರಬದ ಪಕ್ಕದ ಒಂದು ಹಳ್ಳಿಯಲ್ಲಿ ಸಿನಿಮಾ ಟೆಂಟು ಹಾಕಿ ಯಾವುದೋ ಸಿನಿಮಾದ ಜಾಹೀರಾತು ಪತ್ರಿಕೆ ನನ್ನ ಕೈ ಸೇರಿತ್ತು. ಆಗಿನ ಕಾಲದಲ್ಲಿ ಸಿನಿಮಾ ಪ್ರದರ್ಶನಕ್ಕೆ ಜನರು ಬರಲೆಂದು ಅಕ್ಕಪಕ್ಕದ ಊರುಗಳಲ್ಲಿ ಬಂಡಿಯಲ್ಲಿ ಕುಳಿತು ವಾದ್ಯ ಘೋಷಣೆಯೊಡನೆ ಜಾಹೀರಾತು ಪತ್ರಿಕೆ ಹಂಚುವ ಪದ್ಧತಿ ಇತ್ತು. ಸಿನಿಮಾ ನೋಡಲು ನನ್ನಂತೆಯೇ ಆಸಕ್ತರಾದ ಇಬ್ಬರು ಪರಿಚಿತರು ನನಗೆ ಸಿಕ್ಕರು. ತಾಲೂಕು ಆಫೀಸಿನ ಖಜಾಂಚಿ ಒಬ್ಬ, ಇನ್ನೊಬ್ಬ ಪೊಲೀಸ್ ಪೇದೆ. ಅವನು ಸಮವಸ್ತ್ರ ಧರಿಸಿಯೇ ಹೊರಟಿದ್ದು ನೋಡಿ ನಾನು ಚಳಿಗೂ ಆಯಿತೆಂದು ಬೆಂಗಳೂರಿನಿಂದ ತಂದ ಮಿಲಿಟರಿ ಜಾಕೆಟ್ ಧರಿಸಿದೆ. ಅದನ್ನು ನೋಡಿ ನೀನು ನಮ್ಮ ಹೊಸ ಪೊಲೀಸ್ ಸೂಪರಿಂಟೆಂಡೆಂಟ್ ಥರ ಕಾಣ್ತಿ ಕಾಣುತ್ತಿ ಎಂದ ಪೇದೆ. ಆಗ ನಮಗೊಂದು ಉತ್ಸಾಹ ಬಂತು. ನಾವು ಹೋಗುವ ಕಡೆ ಪೊಲೀಸ್ ಅಧಿಕಾರಿಗಳಂತೆ ವರ್ತಿಸಿ ಬಿಟ್ಟಿ ಸಿನಿಮಾ ನೋಡಬಹುದೆಂದು ಒಂದು ತಮಾಷೆ ಎಂದುಕೊಂಡು ಹೊರಟೆವು ಕಾಲ್ನಡಿಗೆಯಲ್ಲಿ. ನಾವೆಣಿಸಿದಂತೆ ಸಿನಿಮಾ ಟೆಂಟಿನಲ್ಲಿ ನಮಗೆ ಗೌರವ ಸ್ವಾಗತ ಸಿಕ್ಕಿತು. ಸಿನಿಮಾ ಮುಗಿದು ಮನೆಗೆ ಹಿಂತಿರುಗುವಾಗ ನಡು ರಾತ್ರಿಯಲ್ಲಿ ನಮ್ಮೂರ ಕಡೆಗೆ ಹೋಗುವ ಒಂದು ಎತ್ತಿನ ಗಾಡಿಯನ್ನು ನೋಡಿ ನಿಲ್ಲಿಸಿದೆವು. ನಮ್ಮ ಉದ್ದೇಶ ಗಾಡಿಯಲ್ಲಿ ಆರಾಮಾಗಿ ಹೋಗುವುದು ಹೋಗುವುದಿತ್ತು. ಪೊಲೀಸ್ ಅಭಿಮಾನದಿಂದ ಮತ್ತವಾದ ನಾವು ಗಡುಸು ದನಿಯಲ್ಲಿ ಯಾವನೋ ಅವನು ಗಾಡಿ ಓಡಿಸೋನು, ಈ ಅಪರಾತ್ರಿಯಲ್ಲಿ ಕರೆದುಕೊಂಡು ಏನು ಮಾಡ್ತೀಯಾ, ನಿಲ್ಸೋ ರಾಸ್ಕಲ್ ಎಂದು ಗರ್ಜಿಸಿದೆ. ಗಾಡಿಯವನ ನಡುಗುತ್ತಾ ಬಂಡಿ ನಿಲ್ಲಿಸಿದ. ಒಳಗೆ ನೋಡಿದರೆ ಗಂಧದ ತುಂಡುಗಳು, ಒಳಗೆ ನೋಡಿದರೆ ಗಂಧದ ತುಂಡುಗಳು, ಮೇಲೆ ಕಂಬಳಿ ಮುಚ್ಚಿತ್ತು. ಇದನ್ನು ನೋಡಿ ನನಗೆ ಒಳಗೊಳಗೆ ನಡುಕ. ಇದನ್ನು ನಡುಕನ ತೋರ್ಪಡಿಸದೆ ಯಾರದ್ದೆಂದು ಗರ್ಜಿಸಿದೆ. ಅವನು ತೊದಲುತ್ತಾ ಇದು ಇದು ರಾಯರದು ಸ್ವಾಮಿ ಎಂದು ಒದರಿದ. ನನ್ನೊಡನಿದ್ದ ಪೇದೆ ಅವನಿದ್ದ ಪಡೆಯ ಬೇಕಾದದ್ದನ್ನು ಪಡೆದು ಅವನಿಗೆ ಬೇರೆ ದಾರಿಯಲ್ಲಿ ಹೋಗಲು ತಿಳಿಸಿದ. ನನಗೆ ಆಗ ರಾಯರ ಸೇವೆಯ ಹಿಂಭಾಗದ ದರ್ಶನವಾಯಿತು. <laughs> ಬಹಳ ಒಂದು ಕಥೆಯನ್ನ ಹೇಳಬೇಕಾದನ್ನ ಪುಟ್ಟದಾಗಿ ಸುಂದರವಾಗಿ ಹೇಳಿದ್ದಾರೆ. ಇನ್ನೊಂದು ಮುಖ ಅಂತ ಪ್ರತಿಯೊಬ್ಬ ವ್ಯಕ್ತಿನಲ್ಲೂ ಎರಡೆರಡು ಮುಖ ಇರುತ್ತೆ. ಅದನ್ನ ಕೋಟೆಯಲ್ಲಿ ಸಿಕ್ಕಿ ಬಿದ್ದ ಅನಿಬ ಅಭಿಮನ್ಯು ಅಂತ ಹೇಳಿ ಈ ಒಂದು ಕಥಾನಕವನ್ನ ಬಹಳ ಸೊಗಸಾಗಿ ಚಿತ್ರಿಸಿದ್ದಾರೆ. ಬಹಳ ಕಥೆಯನ್ನ ಓದ್ತಾ ಇದ್ರೆ ಒಂದು ರೀತಿಯ ಇನ್ನೊಂದು ಮುಖದ ದರ್ಶನ ಬಹಳ ಸುಲಭವಾಗಾಯಿತು. ಇನ್ನೊಂದು ಮುಖ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿನಲ್ಲಿ ಸರ್ವೇ ಸಾಮಾನ್ಯವಾಗಿ ಇರುವಂಥ ಇದು.
ಕತೆ ಇಷ್ಟಕ್ಕೆ ಮುಗ್ದಿದೆ. ಕಥೆಯನ್ನು ಹೊರತಾಗಿ ಮಾತನಾಡೋದಾದರೆ, ಪ್ರತಿಯೊಬ್ಬ ವ್ಯಕ್ತಿನಲ್ಲೂ ಇವತ್ತಿನ ಕಾಲದಲ್ಲಿ ಇನ್ನೊಂದು ಮುಖ ಸರ್ವೇ ಸಾಮಾನ್ಯವಾಗಿ ಒಂದು ರೀತಿಯ ಕಂಡು ಬರ್ತಾ ಇರುವಂತಕ್ಕಂಥ ಒಂದು ಮಾನಸಿಕವಾದಂಥ ಒಂದು ತೋರ್ಪಡಿಕೆ ಇರಲಿ. ಇದ್ರ ಬಗ್ಗೆ ನಾನು ಇನ್ನೊಂದು ಸಂಚಿಕೆಯಲ್ಲಿ ದೀರ್ಘವಾಗಿ ಮಾತನಾಡ್ತೇನೆ. ಅದಕ್ಕೂ ಮುಂಚೆ ಈ ಒಂದು ಮುಸ್ಸಂಜೆಯ ಕಥಾನಕವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ. ಮುಂದಿನ ಕಾರ್ಯಕ್ರಮ ಯಾವ ವಿಚಾರವಾಗಿ ನಾನು ಮಾತನಾಡಬಹುದು, ಯಾವ ವಿಚಾರವಾಗಿ ಮಾತನಾಡಿದ್ರೆ ನಿಮಗೆ ಸೂಕ್ತ, ಕಾಮೆಂಟ್ಸ್ ಮಾಡಿ. ಕಾಮೆಂಟ್ ಸೆಕ್ಷನಲ್ಲಿ ನಿಸ್ಸಂಕೋಚವಾಗಿ ಕಾಮೆಂಟ್ಸ್ ಮಾಡಿ. ಅದು ಪಾಸಿಟಿವ್ ಆಗೇ ಬರಲಿ, ನೆಗೆಟಿವ್ ಆಗಿ ಬರಲಿ, ಎರಡಕ್ಕೂ ಕೂಡ ನಾನು ಒಂದು ರೀತಿ ಸ್ಪಂದಿಸ್ತೇನೆ. ತಿದ್ಕೊಳ್ಳೋದಿದ್ದರೆ ನಾನು ತಿದ್ಕೋತೇನೆ ಅಂತ ಹೇಳ್ತಾ ಈ ಒಂದು ಪುಟ್ಟ ಕಥಾನಕದ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಿದ್ದೇನೆ.